ಫ್ರೆಂಡ್ಸ್, ಇವತ್ತು ನಂದೇ ಪೂಜೆ. ಯಾಕಂತಂದರೆ ನನ್ನ ಹಸ್ಬೆಂಡು ತಲೆಗೆ ಸ್ನಾನ ಎಲ್ಲ ಮಾಡ್ಕೊಬಾರ್ದು, ಹಾಗೆ ಮನೆಯೂ ಎಲ್ಲ ಒರೆಸ್ಬಾರ್ದು ಹೋಗಿದ ತಕ್ಷಣ.
ಇದ್ದೆ ನಾನು. ನನ್ನ ಹಸ್ಬೆಂಡ್ 6 ಗಂಟೆಗೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ನಾಗಪ್ಪಂಗೆ ಅಭಿಷೇಕ ಮಾಡಿದೆ. ಮಡಿಯಿಂದ ಇರಬೇಕಲ್ಲ, ಹಾಸಿಗೆ ಏನು ಮುಟ್ಕೊಂಡಿರ ತಕ್ಷಣ ದೇವ್ರ ಮನೆಗೆ ಬಂದು ಪೂಜೆ ಮಾಡಿದ್ದೀನಿ.
ಘಾಟ್ ಸೆಕ್ಷನ್ ಎಲ್ಲ ಜಾಸ್ತಿ ಇಲ್ದಿರೋ ರೂಟ್ಗೆ ಹೋಗಿ ಅಂತ ಹೇಳಿದ್ದೀನಿ. ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ನನ್ನ ಹಸ್ಬೆಂಡ್ನ. ಮೋಸ್ಟ್ಲಿ Harshuನು ಕೂಡ ಮಿಸ್ ಮಾಡ್ಕೊತಾರೆ. ಟೂ ಡೇಸ್ ಆಗುತ್ತಂತೆ ಅವ್ರು ಬರೋದು. ಎಷ್ಟು ಅಟ್ಯಾಚ್ ಆಗಿರ್ತಾಳಲ್ಲ ಒಂದು ಹೆಣ್ಣು, ಅವ್ರ ತವ್ರ ಮನೆ ನೆನಪೇ ಬರಲ್ಲ. ಗಂಡನ ಮನೇಲಿ ಗಂಡನ ಜೊತೆ ಹೊಂದ್ಕೊಂಡು ಒಂದು ಸಂಸಾರ ಅಂತ ಬಂದಮೇಲೆ ತವ್ರ ಮನೇಲಿ ಅಪ್ಪ ಅಮ್ಮ ಬಗ್ಗೆ ಯೋಚನೆನೇ ಇರಲ್ಲ. ಹೆಣ್ಮಕ್ಳಂದ್ರೇ ಆಗಲ್ವಾ, ತುಂಬ ಹಚ್ಕೊಂಡ್ಬಿಡ್ತಾರೆ, ಪ್ರತಿಯೊಬ್ಬರನ್ನೂ ಹಚ್ಕೊಂಡ್ಬಿಡ್ತಾರೆ.
ಹೆಂಡತಿ ಚೆನ್ನಾಗಿದ್ದಾರೆ ಅಂದರೆ ಇವ್ರು ಮಾತ್ರ ಸಹಿಸಲ್ಲ, ಅದು ಯಾರು ಅಂತ ಹೇಳ್ತೀನಿ.
ಮೊಬೈಲ್ ಮುಖ್ಯ, ಅದಕ್ಕೆ ಫಸ್ಟು ಮೊಬೈಲ್ ಚಾರ್ಜಿಂಗ್ ಹಾಕೊಂಡ್ಬಿಡ್ತೀನಿ.
ಅದ್ರಲ್ಲಿ ಒಂದೆರಡು ಮೂರು ಇರುವೆ ಹೊರಗಡೆ ಕಾಣಿಸ್ತು, ಇರುವೆಗಳು ಬಂದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ನಮ್ಮಪ್ಪ ಹಂಗೆ ಚೇರ್ ಮೇಲೆ ಕುತ್ಕೊಂಡು ತೂಗ್ರಿಸ್ತಾ ಇದ್ದಾರೆ. ಈ ಥರ ಬಟ್ಟೆ ಇವಳಿಗೂ ಕೊಡಿಸ್ಕೊಡ್ಬೇಕು, ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಾ ಇದ್ರು.
ಫ್ರೆಂಡ್ಸ್, ಸಖತ್ ಭಯ ಆಗೋಯ್ತು ಫ್ರೆಂಡ್ಸ್ ನನಗೆ, ಟಗ್ ಅನ್ಬಿಡ್ತು ಯಪ್ಪ.
ನಾನು ಪಾಸ್ತಾ ತಿಂತಾ ಇದ್ದೀನಿ, ಅವಳಿಗೂ ಪಾಸ್ತಾ ಮಾಡಿಕೊಟ್ಟಿದ್ದೀನಿ. ಹಾಗೆ
Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಸಂಡೇ ಮಾರ್ನಿಂಗೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ನಂದೇ ಪೂಜೆ. ಯಾಕಂತಂದರೆ ನನ್ನ ಹಸ್ಬೆಂಡು ಅವ್ರ ಫ್ರೆಂಡ್ಸ್ ಜೊತೆ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಬೆಳಗ್ಗೆ 7 ಗಂಟೆಗೆ ಹೋದರು. ಸೊ ನಾನು ಇವತ್ತು ಸ್ನಾನ ಮಾಡ್ಕೊಳ್ಳೋಣ ತಲೆಗೆ ಅಂದ್ಕೊಂಡೆ. ಇನ್ನು ಗಂಡ ಹೊರಗಡೆ ಹೋದ್ಮೇಲೆ ತಲೆಗೆ ಸ್ನಾನ ಎಲ್ಲ ಮಾಡ್ಕೊಬಾರ್ದು, ಹಾಗೆ ಮನೆಯೂ ಎಲ್ಲ ಒರೆಸ್ಬಾರ್ದು ಹೋಗಿದ ತಕ್ಷಣ. ಹಾಗೆ ಹೋಗಿದ ತಕ್ಷಣ ಸ್ನಾನನೂ ಮಾಡಬಾರ್ದು. ಈ ಥರ ಎಲ್ಲ ಪ್ರೊಸೀಜರ್ ಫಾಲೋ ಮಾಡಬೇಕು ಹೆಣ್ಮಕ್ಳು. ಸೊ ಮಾಡ್ತಾಯಿದ್ದೀನಿ ನಾನು ಕೂಡ. ಸೊ ಅದಕ್ಕೆ ಇವತ್ತು ತಲೆಗೆ ಸ್ನಾನ ಮಾಡಿಲ್ಲ, ಮೈಗೆ ಸ್ನಾನ ಮಾಡ್ಕೊಂಬಿಟ್ಟು ದೇವ್ರಿಗೆ ನಾನೇ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಸೊ ಹೇಗೆ ಪೂಜೆ ಮಾಡಿದ್ದೀನಿ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇವತ್ತು ಟಿಫನ್ನು ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ನಾನು ಬೇಗ ಎದ್ದಿದ್ದೀನಿ ನನ್ನ ಹಸ್ಬೆಂಡ್ಗೋಸ್ಕರ. 6 ಗಂಟೆಗೆಲ್ಲ ಎದ್ದೆ ನಾನು. ನನ್ನ ಹಸ್ಬೆಂಡ್ 6 ಗಂಟೆಗೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ನೋಡಿ, ಇವಾಗ ಟೈಮು 6:15 ಆಗಿದೆ. ಅವ್ರಿಗೆ ಟೀ ಮಾಡಿಕೊಟ್ಟೆ, ಟೀ ಕುಡಿತಾ ಇದ್ದಾರೆ. ನೋಡಿ, ಇವಾಗ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಎಷ್ಟು ಬೇಗ ರೆಡಿ ಆಗಿದ್ದಾರೆ ನನ್ನ ಹಸ್ಬೆಂಡು. ಟೈಮ್ ಅಂದರೆ ಟೈಮು ಫ್ರೆಂಡ್ಸ್, ತುಂಬ ಫಾಲೋ ಆಗ್ತಾರೆ. ಹಾಗೆ ಹುಷಾರಾಗಿ ಹೋಗಿ ಫೋನ್ ಮಾಡ್ತಾಯಿರಿ, ಕರೆಕ್ಟ್ ಟೈಮ್ಗೆ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ ಅಂತೆಲ್ಲ ಹೇಳಿದ್ದೀನಿ. ಡ್ರೈವಿಂಗ್ ಹುಷಾರು ಅಂತೆಲ್ಲ ಹೇಳಿದ್ದೀನಿ. ಹ್ಞೂ ಸರಿ ಸರಿ ಅಂತಂದು ಹೋದರು. ಅವ್ರು ಹೋಗಿ 1 ಅವರ್ ಆದಮೇಲೆ ನಾನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ದೀಪ ಹಚ್ತಾಯಿದ್ದೀನಿ. ಇವತ್ತು ನಂದೇ ಪೂಜೆ ಆಗಿರೋದಕ್ಕೆ ನಾಗಪ್ಪಂಗೆ ಅಭಿಷೇಕ ಮಾಡಿದೆ. ಮಡಿಯಿಂದ ಇರಬೇಕಲ್ಲ, ಹಾಸಿಗೆ ಏನು ಮುಟ್ಕೊಂಡಿರ ತಕ್ಷಣ ದೇವ್ರ ಮನೆಗೆ ಬಂದು ಪೂಜೆ ಮಾಡಿದ್ದೀನಿ. ನಾನು ಎಲ್ಲಿರ್ತೀನೋ ಅಲ್ಲಿ ನನ್ನ ಮಗಳು ಬಂದಿದ್ದಾಳೆ. ಅವಳು ನೋಡಿ ದೇವ್ರ ಮನೇಲೂ ಆಟ ಆಡ್ತಾ ಇದ್ದಾಳೆ. ದೇವ್ರಿಗೆ ಪೂಜೆ ಮಾಡಿ ನಾನು ಕೈ ಮುಕ್ಕೊಂಡೆ. ಇವತ್ತು ಕುಂಕುಮ ಇಡಲೇಬೇಕು. ಯಾಕಂದರೆ ಗಂಡ ಹೊರಗಡೆ ಹೋಗಿದ್ದಾರಲ್ವ, ಇವತ್ತು ಮನೇಲಿ ಕುಂಕುಮ ಇಟ್ಕೊಂಡಿರ ಇದ್ದರೆ ಹೆಂಗಾಗುತ್ತಲ್ವ ಫ್ರೆಂಡ್ಸ್. ಅದಕ್ಕೆ ಇವತ್ತು ಕುಂಕುಮ ಇಟ್ಕೊಂಡು ದೇವ್ರನ್ನ ಕೇಳಿಕೊಂಡೆ, ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ ಅಂತ. ಸೊ ನಾವು ಅಭಿಷೇಕ ಮಾಡಿರೋ ಹಾಲು ಇದೆಯಲ್ಲ, ಹಾಲನ್ನ ಮನೇಲೆಲ್ಲರೂ ತೊಗೊತಾರೆ. ಸೊ ನೋಡಿ ಫ್ರೆಂಡ್ಸ್, ದೇವ್ರ ಪೂಜೆ ಆಗಿ. ಫ್ರೆಂಡ್ಸ್, ಹೊಸೊಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಫ್ರೆಂಡ್ಸ್, ಇವಾಗ ವಾಂಗಿ ಬಾತ್ಗೆ ಟೊಮೊಟೊ ಹಚ್ಕೊತಾ ಇದ್ದೀನಿ. ನೋಡಿ, ಚಿಕ್ಕ ಚಿಕ್ಕ ಟೊಮೊಟೊಗಳು. ಸೊ ಒಂದು 4 ಇದ್ದಾವೆ, ಹಚ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ವಾಂಗಿಬಾತ್ ಮಾಡೋ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಹೇಳಿದ್ನಲ್ಲ ನನ್ನ ಹಸ್ಬೆಂಡು ಧರ್ಮಸ್ಥಳಕ್ಕೆ ಹೋಗಿದ್ದಾರೆ ಅಂತ. ನನ್ನೂ ಕರ್ಕೊಂಡು ಹೋಗಿ ಅಂತ ನಾನು ಕೇಳಿದೆ. ನಂಗೆ ತುಂಬ ಇಷ್ಟ, ನಾನು ಮೊದಲಿಂದನೂ ಕೇಳ್ತಾ ಇದ್ದೆ, ನನ್ನೂ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು. ನೋಡಿದ್ರೆ ಅವ್ರ ಫ್ರೆಂಡ್ಸ್ ಜೊತೆ ಹೋಗಿದ್ದಾರೆ, ನಾನು ಬಿಟ್ಟು ಅವ್ರ ಫ್ರೆಂಡ್ಸ್ ಜೊತೆ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ನಾನು ಕರ್ಕೊಂಡು ಹೋಗಿ ಅಂದೆ. ನಿನ್ನ ಸಪ್ರೇಟಾಗಿ ಕರ್ಕೊಂಡು ಹೋಗ್ತೀನಿ ಬಿಡು, ನಿನ್ನ ಪಾಪುನ, ಇವಾಗ ಬೇಡ ಅಂತ ಹೇಳಿದ್ರು. ಸರಿ, ನಾ ಅವ್ರು ಹೇಳಿದ್ಮೇಲೆ ನಾನು ಅರ್ಥ ಮಾಡಿಕೊಂಡು ಸರಿ ಅಂತ ಅಂದ್ಬಿಟ್ಟು ಕಳಿಸ್ಕೊಟ್ಟಿದ್ದೀನಿ ಅವರೊಬ್ಬರನ್ನೇ. ಹುಷಾರಾಗಿದ್ದಿ, ಟ್ಯಾಬ್ಲೆಟ್ ತೊಗೊಳ್ಳಿ, ಅವ್ರಿಗೆ ಲೋ ಶುಗರ್ ಆಗುತ್ತಲ್ಲ, ಸೊ ಅವ್ರದ್ದೇ ಡ್ರೈವಿಂಗ್ ಇರೋದ್ರಿಂದ ಹುಷಾರು ಅಂತ ಹೇಳಿದ್ದೀನಿ. ಅಲ್ಲಿ ಘಾಟ್ ಸೆಕ್ಷನ್ ಎಲ್ಲ ಜಾಸ್ತಿ ಇರುತ್ತಲ್ಲ, ಚಾರ್ಮಾಡಿ ಘಾಟ್ ಎಲ್ಲ. ಸೊ ಅದಕ್ಕೆ ನನ್ನ ಹಸ್ಬೆಂಡು ಅಲ್ಲಿ ಓಡ್ಸೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಆ ರೂಟ್ ಬೇಡ, ಬೇರೆ ರೂಟ್ಗೆ ಹೋಗಿ, ಘಾಟ್ ಸೆಕ್ಷನ್ ಎಲ್ಲ ಜಾಸ್ತಿ ಇಲ್ದಿರೋ ರೂಟ್ಗೆ ಹೋಗಿ ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತ ಹೇಳಿದ್ದಾರೆ. ಚೆನ್ನಾಗಿ ಓಡಿಸ್ತಾರೆ ನನ್ನ ಹಸ್ಬೆಂಡು ಕಾರೇನೋ, ಅದಕ್ಕೇನು ಯೋಚನೆ ಇಲ್ಲ. ಬಟ್ ಅವ್ರಿಗೆ ಒಂದು ಸ್ವಲ್ಪ ಹುಷಾರಿಲ್ಲದೆ ಇರೋದ್ರೆ ಪ್ರಾಬ್ಲಮ್ ಆಗಿರೋದು. ಬೇಡ ಅಂತ ಹೇಳ್ದೆ, ಇನ್ನೂ ಒಂದು ಸ್ವಲ್ಪ ಮುಂದಕ್ಕೆ ಹಾಕ್ಕೊಳ್ಳಿ ಅಂತ ಅವ್ರಿಗೆ ಹೇಳ್ಬಿಟ್ಟಿದ್ದೀವಿ, ಅದು ಇದು ಅಂತ ಹೇಳಿ ಹೋದರು. ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ನನ್ನ ಹಸ್ಬೆಂಡ್ನ. ಮೋಸ್ಟ್ಲಿ Harshuನು ಕೂಡ ಮಿಸ್ ಮಾಡ್ಕೊತಾರೆ. ಟೂ ಡೇಸ್ ಆಗುತ್ತಂತೆ ಅವ್ರು ಬರೋದು. ಬೇಜಾರಾಗುತ್ತೆ, ಇಷ್ಟು ದಿವಸ ನನ್ನ ಜೊತೆಗೆ ಇದ್ರಲ್ಲ, ಇವಾಗ ಸ್ವಲ್ಪ ಬೇಜಾರಾಗುತ್ತೆ. ಅದು ಹಂಗೆ ಫ್ರೆಂಡ್ಸ್, ದಿನ ಜೊತೆಗಿದ್ದು ತಕ್ಷಣ ನಾನು ಒಂದು 2-3 ದಿನ ಹೊರಗಡೆ ಹೋಗಬೇಕು ಅಂತ ಹೇಳಿದ್ರೆ ಬೇಜಾರಾಗೋಗ್ಬಿಡುತ್ತೆ. ಎಷ್ಟು ಅಟ್ಯಾಚ್ ಆಗಿರ್ತಾಳಲ್ಲ ಒಂದು ಹೆಣ್ಣು, ಅವ್ರ ತವ್ರ ಮನೆ ನೆನಪೇ ಬರಲ್ಲ. ಗಂಡನ ಮನೇಲಿ ಗಂಡನ ಜೊತೆ ಹೊಂದ್ಕೊಂಡು ಒಂದು ಸಂಸಾರ ಅಂತ ಬಂದಮೇಲೆ ತವ್ರ ಮನೇಲಿ ಅಪ್ಪ ಅಮ್ಮ ಬಗ್ಗೆ ಯೋಚನೆನೇ ಇರಲ್ಲ. ಗಂಡ ಆಯಿತು ಮಕ್ಕಳಾಯಿತು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡೇ ಇದ್ಬಿಡ್ತಾಳೆ. ತವ್ರು ಮದುವೆ ಆಗಿ ತವ್ರ ಮನೆ ಬಿಟ್ಟಾಗ ಹೆಂಗೆ ಫೀಲ್ ಆಗುತ್ತೋ ಹಾಗೆ ಒಂದಿನ ಹಸ್ಬೆಂಡು ಊರಿಗೆ ಹೋಗ್ತಾಯಿದ್ದಾರೆ ಹಂಗೆ ಅಂತಂದರೆ ಹಂಗೆ ಫೀಲ್ ಆಗುತ್ತೆ. ಅದೇನೋ ಒಂಥರ ಅಟ್ಯಾಚ್ಮೆಂಟು ಅಂತಲೇ ಹೇಳ್ಬೋದು. ಗಂಡ ಹೆಂಡ್ತಿದು ಒಳ್ಳೆ ಅಟ್ಯಾಚ್ಮೆಂಟ್ ಇರುತ್ತೆ. ತುಂಬ ಪ್ರೀತಿಸ್ತಾರೆ. ಒಂದು 2 ದಿನ ಆದರೂ ಕೂಡ ಬಿಟ್ಟಿರೋಕ್ಕೆ ಇಷ್ಟಪಡಲ್ಲ. ಸೊ ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹೆಣ್ಮಕ್ಳಂದ್ರೇ ಆಗಲ್ವಾ, ತುಂಬ ಹಚ್ಕೊಂಡ್ಬಿಡ್ತಾರೆ, ಪ್ರತಿಯೊಬ್ಬರನ್ನೂ ಹಚ್ಕೊಂಡ್ಬಿಡ್ತಾರೆ. ಅಪ್ಪ ಅಮ್ಮನ, ಗಂಡನ, ಮಕ್ಕಳನ್ನ, ಒಡ ಹುಟ್ಟಿದವ್ರನ್ನ, ಸಂಬಂಧಿಕರನ್ನ ಎಲ್ಲರೂ ಚೆನ್ನಾಗಿ ಹಚ್ಕೊಂಡ್ಬಿಡ್ತಾರೆ ಹೆಣ್ಮಕ್ಳು. ಅವ್ರಿಗೇನಾದರೂ ಒಂಚೂರು, ನಮ್ಮ ಫ್ಯಾಮಿಲಿಗೆ ಏನಾದರೂ ಒಂಚೂರು ಏನಾದರೂ ಆಯಿತು ಅಂತಂದರೆ ಎಷ್ಟು ಕಣ್ಣೀರು ಹಾಕ್ಬಿಡ್ತಾರೋ. ಸೊ ಎಲ್ಲ ಹೆಣ್ಮಕ್ಳು ಹಂಗೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಹೆಣ್ಮಕ್ಳು ಗ್ರೇಟ್ ಅನ್ನೋದು.
ಸೊ ಇವಾಗ ಟೊಮೊಟೊ ಎಲ್ಲ ಹಚ್ಕೊಂಡಿದ್ದಾಯ್ತು ಫ್ರೆಂಡ್ಸ್. ವಾಂಗಿಬಾತ್ ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಫ್ರೆಂಡ್ಸ್, ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಅಂದರೆ ಇವ್ರು ಮಾತ್ರ ಸಹಿಸಲ್ಲ, ಅದು ಯಾರು ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಫ್ರೆಂಡ್ಸ್, ಇವಾಗ ವಾಂಗಿಬಾತ್ಗೆ ತರಕಾರಿ ಎಲ್ಲ ಹಚ್ಕೊಂಡೆ. ಇವಾಗ ಒಗ್ಗರಣೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಬದನೆಕಾಯಿ ಎಲ್ಲ ಫ್ರೈ ಆಗಬೇಕಲ್ವಾ. ಈಗ ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಹಾಗೆ ಕಡಲೆಬೀಜನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಾಗೆ ಮೆಣಸಿನ್ಕಾಯಿ ಒಂದು 6-7 ಹಚ್ಕೊಂಡಿದ್ದೆ, ಸ್ವಲ್ಪ ಖಾರ ಕಮ್ಮಿನೇ ಇರಲಿ ಅಂತ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಬೋದು, ನಾನು ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಆಮೇಲೆ ಟೊಮೊಟೊ ಕೂಡ ಹಾಕಿ ಉಪ್ಪು ಹಾಕಿದ್ದೀನಿ, ಒಂದು ಸ್ವಲ್ಪ ಬೇಗ ಬೇಯಲಿ ಅಂತ ಅಂದ್ಬಿಟ್ಟು. ಈಗ ವಾಂಗಿಬಾತ್ ಬದನೆಕಾಯಿ ಎಲ್ಲ ಇತ್ತಲ್ಲ, ಅದನ್ನು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ವಾಂಗಿಬಾತ್ ಮಾಡ್ತಾ ಇದ್ದೀನಿ. ಇವತ್ತು 9 ಗಂಟೆಗೆಲ್ಲ ಕರೆಂಟ್ ಹೋಗುತ್ತೆ ಅಂತ ನನ್ನ ಹಸ್ಬೆಂಡ್ ಹೇಳಿದರು. ನೋಡಿದ್ರೆ ಇವಾಗ ಕರೆಂಟ್ ತೆಗ್ದಿದ್ದಾನೆ. 9:30 ಹಂಗೆ ಆಗ್ತಾ ಇದೆ. ಕರೆಂಟ್ ತೆಗ್ದುಬಿಟ್ಟಿದ್ದಾನೆ. ನಾನು ಅದಕ್ಕೆ ಬೆಳಗ್ಗೆನೇ ಚಾರ್ಜಿಂಗ್ ಹಾಕೊಂಬಿಟ್ಟೆ. ಇಲ್ಲ ಅಂತಂದರೆ ಫ್ರೆಂಡ್ಸ್ ರಾತ್ರಿ ಎಲ್ಲ ಕರೆಂಟ್ ಬರೋಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ನಮ್ಗೆ ಚಾರ್ಜಿಂಗ್ ಹಾಕೊಳ್ಳೋಕ್ಕೂ ಆಗಲ್ಲ ಅಲ್ವಾ. ಅದಕ್ಕೆ ನಾನು ಫಸ್ಟು ಚಾರ್ಜಿಂಗ್ ಹಾಕೊಂಡ್ಬಿಟ್ಟೆ ಮೊಬೈಲಿಗೆ. ಸೊ ಮೊಬೈಲ್ ಮುಖ್ಯ, ಅದಕ್ಕೆ ಫಸ್ಟು ಮೊಬೈಲ್ ಚಾರ್ಜಿಂಗ್ ಹಾಕೊಂಡ್ಬಿಡ್ತೀನಿ. ಚೆನ್ನಾಗಿ ಬದನೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಇವಾಗ ಅದಕ್ಕೆ ಗರಂ ಮಸಾಲ ಮತ್ತು ವಾಂಗಿಬಾತ್ ಪೌಡ್ರು, ಗೊಜ್ಜು ಎಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ವಾಂಗಿಬಾತ್ ಪೌಡ್ರು ಇದೆ, ವಾಂಗಿಬಾತ್ ಗೊಜ್ಜು ಇದೆ, ಅದಕ್ಕೆ ಎರಡು ಮಿಕ್ಸ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಹಿಂಗೆ ಬಿಟ್ಟರೆ ಸಿಗೋಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಶೇರ್ ಮಾಡ್ಕೊತೀನಿ ನೋಡಿ.
ಫ್ರೆಂಡ್ಸ್, ಇವಾಗ ಬದನೆಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಕೈ ಬಿಡದೆ ಆಡಿಸ್ತೀನಿ ನಾನು, ಆವಾಗ ಅದು ಬದನೆಕಾಯಿ ಬೇಗ ಚೆನ್ನಾಗಿ ಫ್ರೈ ಆಗುತ್ತೆ. ಯಾಕಂತಂದರೆ ಬದನೆಕಾಯಿ ಚೆನ್ನಾಗಿ ಬೆಂದ್ರೇ ವಾಂಗಿಬಾತ್ ಚೆನ್ನಾಗಿ ಬರೋದು. ಅದಕ್ಕೆ ಹಸಿ ವಾಸನೆ ಎಲ್ಲ ಹೋಗ್ಬೇಕಂದ್ರೆ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಹೀಗೆ ವಾಂಗಿಬಾತ್ಗೆ ಸ್ವಲ್ಪ ನಾನು ಗರಂ ಮಸಾಲ ಹಾಗೆ ಧನಿಯಾ ಪೌಡರು ಮತ್ತು ವಾಂಗಿಬಾತ್ ಪೌಡ್ರು ಇದೆ, ಹಾಗೆ ವಾಂಗಿಬಾತ್ ಗೊಜ್ಜು ಇದೆ, ಅವೆರಡೂ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಈಗ ಬದನೆಕಾಯಿ ವಾಂಗಿಬಾತ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊತಿದ್ರೆ ಚೆನ್ನಾಗಿರುತ್ತೆ ನೋಡಿ. ರೆಡಿಯಾಗಿದೆ ವಾಂಗಿಬಾತು. ಇದಾದಮೇಲೆ ನಾನು ಸ್ಟ್ಯಾಂಡ್ ತಂದಿದ್ನಲ್ಲ, ಅದರಲ್ಲಿ ಒಂದು 2-3 ಇರುವೆ ಹೊರಗಡೆ ಕಾಣಿಸ್ತು, ಇರುವೆಗಳು ಬಂದುಬಿಟ್ಟಿದೆ ಅಂತ ಅಂದ್ಬಿಟ್ಟು ನಾನೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಎಲ್ಲ ಅದಕ್ಕೆ ಎತ್ತಿಡ್ತಾ ಇದ್ದೀನಿ. ಇಲ್ಲ ಅಂತಂದರೆ ಈ ಇರುವೆಗಳೆಲ್ಲ ಜಾಸ್ತಿನೇ ಆಗ್ಬಿಡುತ್ತೆ. ಅವಾಗಿನ ಕೆಲಸ ಅವಾಗೇ ಮಾಡ್ಕೊಳ್ಳೋದು ಎಷ್ಟೋ ಬೆಸ್ಟು. ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂದ್ಕೊಂಡ್ರೆ ಯಾವ ಕೆಲಸಗಳು ಆಗಲ್ಲ. ನಾನು ನೋಡಿದ ತಕ್ಷಣ ಫಸ್ಟ್ ಅದೇ ಕೆಲಸ ಇಟ್ಕೊಂಬಿಟ್ಟೆ. ಅಲ್ಲಿ ವಾಂಗಿಬಾತ್ ಆಗ್ತಾ ಇರುತ್ತೆ, ಇಲ್ಲಿ ಕೆಲಸ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನಾನು ಈ ಕೆಲಸ ಮಾಡಿಕೊಂಡೆ. ಕ್ಲೀನಾಗಿ ಇಟ್ಕೊಂಬಿಟ್ರೆ ಜಾಸ್ತಿ ಬರೋದಿಲ್ಲ ಇರುವೆಗಳು ಎಲ್ಲ. ದಿನ ಈ ಸ್ಟ್ಯಾಂಡ್ ತೊಗೊಂಡಿರೋದಲ್ಲ, ದಿನ ಇದನ್ನು ಕ್ಲೀನ್ ಮಾಡಬೇಕು, ಮೇಂಟೈನ್ ಮಾಡಬೇಕು. ಈಗ ನಮ್ಮಪ್ಪ ಹಂಗೆ ಚೇರ್ ಮೇಲೆ ಕುತ್ಕೊಂಡು ತೂಗುರಿಸ್ತಾ ಇದ್ದಾರೆ. ನನ್ನ ಮಗಳು ತಾತ ತಾತ ಅಂತ ಕರೆದು ಅವ್ರನ್ನ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಅವಳು ಕಿರ್ಚಾಡೋದಕ್ಕೆ ಯಾರೂ ನಿದ್ದೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್.
ಈಗ ನೋಡಿ ಇಲ್ಲಿ ಏನಾಗ್ತಾ ಇದೆ ಅಂತ ಫ್ರೆಂಡ್ಸ್. ಏನು ಗೊತ್ತಾ, ನಮ್ಮಪ್ಪ ಈ ಫೋನಲ್ಲಿ ಬರ್ತಾಯಿದೆಯಲ್ಲ ಪಾಪದು, ಈ ಥರ ಬಟ್ಟೆ ಇವಳಿಗೂ ಕೊಡಿಸ್ಕೊಡ್ಬೇಕು, ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ಅವಳು ನೋಡಿಬಿಟ್ಟು ಆ ಪಾಪು ನೋಡಿಬಿಟ್ಟು, ಆ ಪಾಪು ಹಾಕ್ಕೊಂಡಿರೋ ಬಟ್ಟೆ ನೋಡಿಬಿಟ್ಟು ಅದೇ ಥರ ನಾನು ಬಟ್ಟೆ ಹಾಕ್ಕೊಂಡು ಡ್ಯಾನ್ಸ್ ಆಡಬೇಕು ಅಂತ ಅಂದ್ಬಿಟ್ಟು ಇವಾಗ ಹಾಕ್ಕೊಂಡಿದ್ದಾಳಲ್ಲ ಈ ಬಟ್ಟೆ, ಹಠ ಮಾಡಿ ಈ ಬಟ್ಟೆ ಹಾಕ್ಸ್ಕೊಂಡಿದ್ದಾಳೆ. ನನಗೆ ಅವಳಿಗೆ ಹಳೆ ಬಟ್ಟೆ ಹಾಕಿದ್ದೆ, ನಂಗೆ ಅದು ಬೇಡ ಅಂತ ಅಂದ್ಬಿಟ್ಟು ಕಿತ್ತು ಬಿಸಾಕಿ ಈ ಬಟ್ಟೆ ಹಾಕಿಸ್ಕೊಂಡು ಡ್ಯಾನ್ಸ್ ಆಡ್ತಾ ಇದ್ದಾಳೆ ನೋಡಿ. ಒಂದು ಸ್ವಲ್ಪ ಮ್ಯೂಸಿಕ್ ಇದೆ, ಇಲ್ಲ ಅಂತಂದರೆ ಡೈರೆಕ್ಟ್ ವೀಡಿಯೋನೇ ಶೇರ್ ಮಾಡ್ಕೊತಾ ಇದ್ದೆ. ಫ್ರೆಂಡ್ಸ್, ಗಂಡ ಹೆಂಡತಿ ಚೆನ್ನಾಗಿದ್ದರೆ ಇವ್ರು ಸಹಿಸಲ್ಲ ಅಂತ ಹೇಳಿದ್ನಲ್ಲ, ಯಾರು ಗೊತ್ತಾ ಅವರು? ಅವ್ರ ಗಂಡ ಹೆಂಡತಿ ಮಧ್ಯೆ ಅವ್ರಿಗೆ ಸಂಬಂಧ ಚೆನ್ನಾಗಿಲ್ಲ ಅಂತಂದರೆ, ಇಲ್ಲ ಗಂಡ ಜೊತೆ ಒಳ್ಳೆ ಸಂಬಂಧ ಇಲ್ಲ, ಅವ್ರು ದೂರ ಇದ್ದರೆ ಅಂಥವ್ರು ಜಾಸ್ತಿ ಗಂಡ ಹೆಂಡತಿ ಮಧ್ಯೆ ಜಗಳ ತಂದಿಡೋಕ್ಕೆ, ಅವರಿಬ್ಬರನ್ನ ದೂರ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಅಂಥವ್ರ ಮಾತು ನಾವು ಕೇಳಲೇಬಾರ್ದು. ಫ್ರೆಂಡ್ಸ್, ನಮ್ಮ ಮನೆ ಹತ್ರನೇ ಸ್ಕೂಲ್ ಇದೆ ನೋಡಿ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಬಂದು ಆಟ ಆಡಬೇಕು ದಿನ ಯಾವಾಗಲೂ. ಇವತ್ತು ಇನ್ನೂ ಸ್ಕೂಲ್ ಯಾವುದೂ ಓಪನ್ ಆಗಿಲ್ಲ ಫ್ರೆಂಡ್ಸ್, ನಾಳೆಯಿಂದ ಸ್ಕೂಲ್ ಓಪನ್ ಆಗುತ್ತೆ. ಅದಕ್ಕೆ ಇವಳನ್ನ ಇವಾಗ ಇಲ್ಲಿ ಕರ್ಕೊಂಬಂದಿದ್ದೀನಿ. ಸಾಯಂಕಾಲ ಹೋಗೋಣ ಬಾರಂದರೆ ಕೇಳಲ್ಲ, 12 ಗಂಟೆಲಿ ಕರ್ಕೊಂಬಂದಿದ್ದಾಳೆ.
ಫ್ರೆಂಡ್ಸ್, ಮಧ್ಯಾಹ್ನ ಆಗಿ ಮತ್ತೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಊಟ ಆಯಿತು. ಏನಿಲ್ಲ, ವಾಂಗಿಬಾತಿ ತಿಂದೆ, ಬೆಳಗ್ಗೆ ತಿಂದಿದ್ದೆ. ಸೊ ಫ್ರೆಂಡ್ಸ್, ಇವಾಗ ನಾನು ಏರ್ ಆಯಿಲು ತಲೆಗೆಲ್ಲ ಎಣ್ಣೆ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏರ್ ಆಯಿಲು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನೋಡಿ ಕೊಕೊನೆಟ್ ಆಯಿಲು. ಸೊ ಇದರಲ್ಲಿ ಕೊಕೊನೆಟ್ ಆಯಿಲ್ ಇದೆ, ಸ್ವಲ್ಪ ತೊಗೊಂಡಿದ್ದೀನಿ. ಇದಕ್ಕೆ ನಾನು ವಿಟಮಿನ್ ಇ ಹಾಕ್ತಾಯಿದ್ದೀನಿ. ಸೊ ವಿಟಮಿನ್ ಇ ತುಂಬಾ ಒಳ್ಳೆಯದು. ಸೊ ಅದಕ್ಕೆ ನಾನೊಂದು ಚೂರು ಹೇರ್ಸ್ಗೆಲ್ಲ ಅಪ್ಲೈ ಮಾಡ್ಕೊತೀನಿ. ಇದಕ್ಕೆ ನಾನೊಂದು ಪಿನ್ ತೊಗೊಂಡಿದ್ದೀನಿ ನೋಡಿ, ಪಿನ್ನಲ್ಲಿ ಚುಚ್ಚಿಬಿಟ್ಟು ಗಟ್ಟಿದೆ ಫ್ರೆಂಡ್ಸ್. ಹಾಂ, ಅರ್ಧೆಲ್ಲ ಎಗರ್ಕೊಂಡ್ಬಿಡ್ತು ಫ್ರೆಂಡ್ಸ್ ನೋಡಿ. ಥೋ, ಕ್ರಾಚನೇ ಸರಿ ಇಲ್ಲ ಅನ್ಸುತ್ತೆ. ಅರ್ಧ ಹೊರಗಡೆ ಬಿತ್ತು, ಅರ್ಧ ನನ್ನ ಕೈಗೆಲ್ಲ ಬಿದ್ದೋಯ್ತು. ಇನ್ನೊಂದು ಯೂಸ್ ಮಾಡಬೇಕು ಫ್ರೆಂಡ್ಸ್. ಸೊ ಒಂದು ವೇಸ್ಟ್ ಆಯಿತು, ನಾನು ಇನ್ನೊಂದು ತೊಗೊತಾ ಇದ್ದೀನಿ. ಕತ್ರಲ್ಲಿ ಕಟ್ ಮಾಡೋದು ಬೆಸ್ಟೇನೋ ಅಂತ ಅಂದ್ಕೊತೀನಿ. ಸೊ ನೋಡಿ ಆಗ್ತದೆ.
ಇದ್ರ ಸ್ಮೆಲ್ ಹೆಂಗೆ ಬರುತ್ತೆ ಗೊತ್ತಾ? ನೀಲಗಿರಿ ಆಯಿಲ್ ಸ್ಮೆಲ್ ಬರುತ್ತೆ. ಘಾಟ್. ಸೊ ಇದನ್ನು ಮುಖಕ್ಕೂ ಕೂಡ ಹಚ್ಕೊಬೋದು ಫ್ರೆಂಡ್ಸ್, ತುಂಬಾ ಒಳ್ಳೆಯದು. ಸೊ ನಾನು ಕ್ಲೀನಾಗಿ ಹೇರ್ಸ್ಗೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಕಲಿಸ್ತೀನಿ, ಚೆನ್ನಾಗಿ ಹೇರ್ಗೆ ಅಪ್ಲೈ ಮಾಡ್ಕೊತೀನಿ. ಮಸಾಜ್ ಮಾಡಿಕೊಂಡ್ರೆ ಒಳ್ಳೆಯದು, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಚೆನ್ನಾಗಿರುತ್ತೆ ಕೂದಲು. ಓಕೆ,
ತಲೆ ಬುಡಕ್ಕೆ, ಕೂದಲಿಗೆ, ತಲೆ ತುಂಬ ಫುಲ್ಲು ಎಣ್ಣೆನೇ ಹಚ್ಕೊಂಡಿಲ್ಲ ಫ್ರೆಂಡ್ಸ್. ನಾನು ಒಂದು 4-5 ದಿವಸದಿಂದ ಎಣ್ಣೆನೇ ಹಚ್ಕೊಂಡಿರಲಿಲ್ಲ. ಕೂದಲೆಲ್ಲ ಒಂಥರ ಆಗ್ಬಿಟ್ಟಿದೆ. ಇವಾಗ ಅದಕ್ಕೆ ಎಣ್ಣೆ ಹಚ್ಕೊಂತಾ ಇದ್ದೀನಿ.
ಇದು ಹಚ್ಕೊಳ್ಳೋದ್ರಿಂದ ಹೇರ್ ಸಿಲ್ಕಿಯಾಗಿ ಬ್ಲ್ಯಾಕಾಗಿ ಚೆನ್ನಾಗಿ ಉದ್ದಕ್ಕೆ ಬೆಳೆಯುತ್ತೆ ಕೂದಲು ಸ್ಟ್ರಾಂಗಾಗಿ. ಸೊ ಅವಾಗ ಅವಾಗ ಮಾಡ್ಕೊತಾ ಇರ್ಬೇಕು ಈ ಥರ, ಅವಾಗ ಹೇರ್ ಕೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಭಯ ಆಗೋಯ್ತು ಫ್ರೆಂಡ್ಸ್. ಹಾಂ, ಹಾಕು ಹಾಕು. ಫ್ರೆಂಡ್ಸ್ ಸಖತ್ ಭಯ ಆಗೋಯ್ತು ಫ್ರೆಂಡ್ಸ್ ನನಗೆ, ಟಗ್ ಅಂದ್ಬಿಡ್ತು. ಯಪ್ಪ, ನಾನು ಯಾವುದೋ ಏನೋ ಯೋಚನೆ ಮಾಡ್ಕೊಂಡಿದ್ದೀನಿ, ತಕ್ಷಣ ಸೌಂಡ್ ಬಂದ್ಬಿಡ್ತು. ಯಪ್ಪ, ಆರ್ಟ್ ನನ್ನ ಆರ್ಟ್ ಏನಾದರೂ ವೀಕ್ ಆಗಿದ್ದರೆ ಹೊಟ್ಟೋಗ್ತಾ ಇತ್ತು. ಹಾರ್ಟ್ ಪೇಷಂಟ್ಗೆಲ್ಲ ಈ ಥರ ಸಡನ್ನಾಗಿ ಸೌಂಡ್ ಬಂದ್ಬಿಟ್ರೆ ಮುಗೀತು. ನಾವು ಆದಷ್ಟು ಯಾವಾಗ ಭಯ ಪಡ್ತೀವಿ ಗೊತ್ತಾ? ನಾವು ತುಂಬ ಡೀಪಾಗಿ ಏನಾದರೂ ಯೋಚನೆ ಮಾಡ್ತಿದ್ದಾಗ ತಕ್ಷಣ ಹಿಂಗೆಲ್ಲ ಆಗುತ್ತಲ್ಲ, ಅವಾಗ ಜಾಸ್ತಿ ಭಯ ಆಗೋದು. ಸೊ ನಮ್ಮ ಮೈಂಡ್ ಅಟ್ ಪ್ರೆಸೆಂಟಲ್ಲಿ ಇರಲ್ಲ, ಅದಕ್ಕೆ ಅಷ್ಟು ಭಯ ಆಗೋದು. ಸೊ ನೆನ್ನೆಲ್ಲ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬಾಬಾ ಒಂಚೂರು ಸಿಕ್ಕು ಕೂಡ ಇದೆ ಫ್ರೆಂಡ್ಸ್, ಅದೆಲ್ಲ ಕ್ಲೀನಾಗಿ ಬಾಚ್ಕೊಬೇಕು. ಬಾಬಾ ನನ್ನ ಮಗಳು ಇಲ್ಲಿ ಪಕ್ಕದಲ್ಲಿ ಮನೆ ಇದೆಯಲ್ಲ, ಅಲ್ಲಿ ಹೋಗಿದ್ದಾಳೆ. ಆಂಟಿ ಬಂದು ಕರ್ಕೊಂಡು ಹೋದ್ರು. ಮಲಗಬೇಕು ಅಂತ ಅಂದ್ಕೊಂಡವಳು, ಅವ್ರು ಬಂದು ಕರೆದಿದ ತಕ್ಷಣ ಹೋಗಿದ್ದಾಳೆ. ಅಲ್ಲೆಲ್ಲ ಪ್ಲೇಸ್ ಚೆನ್ನಾಗಿದೆ, ಅದಕ್ಕೆ ಅಲ್ಲೋಗಿ ಆಟ ಆಡ್ಕೊಬೋದು ಅಂತ ಅವಳು. ಇಲ್ಲಾಂದರೆ ಬರೀ ನಾಲ್ಕು ಗೋಡೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಅಲ್ಲಿ ಹೋಗ್ತಾಳೆ. ಫ್ರೆಂಡ್ಸ್ ಇವಾಗ ಮಸಾಜ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹಿಂಗೆ ಹಚ್ಕೊಂಡ್ರು ಮಸಾಜ್ ಮಾಡಬೇಕು. ಇತ್ತೀಚೆಗೆ ಸ್ವಲ್ಪ ಡ್ಯಾಂಡ್ರಫು ಆಗಿಬಿಟ್ಟಿದೆ ಫ್ರೆಂಡ್ಸ್. ನಾನು ಏರ್ ಪ್ಯಾಕ್ ಏನಾದರೂ ಹಾಕೊಬೇಕು, ಬಿಡಬಾರ್ದು, ಇಲ್ಲಾಂದರೆ ಹೇರ್ಸ್ ಎಲ್ಲ ಹಾಳಾಗೋಗುತ್ತೆ.
ಫ್ರೆಂಡ್ಸ್, ಪಾಪು ಜೊತೆ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಅವಳು ಎದ್ಮೇಲೆ ಅವಳಿಗೆ ಸ್ನ್ಯಾಕ್ಸ್ ಅಂತ ಅಂದ್ಬಿಟ್ಟು ನಾನು ಏನು ಮಾಡೋಣ ಅಂತ ಅಂದ್ಕೊಂಡು ಪಾಸ್ತಾ ಮಾಡಿಕೊಟ್ಟಿದ್ದೀನಿ. ನಾನು ಪಾಸ್ತಾ ತಿಂತಾಯಿದ್ದೀನಿ, ಅವಳಿಗೂ ಪಾಸ್ತಾ ಮಾಡಿಕೊಟ್ಟಿದ್ದೀನಿ. ಹಾಗೆ ನೈಟು ಅನ್ನ ಸಾಂಬಾರು ಏನೂ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ನನ್ನ ಹಸ್ಬೆಂಡು ಇಲ್ವಲ್ಲ, ಅದೇನು ಮಾಡೋದು ಬೇಡ ಅಂತ ಹೇಳಿದ್ರು ಅಪ್ಪ. ಅದಕ್ಕೆ ಟೊಮೊಟೊ ಬಾತು ಮಾಡಿಕೊಂಡು, ಟೊಮೊಟೊ ಬಾತಲ್ಲ ಟೊಮೊಟೊ ಗೊಜ್ಜು ಅನ್ನಕ್ಕೆ ಕಲಿಸ್ಬಿಟ್ಟೆ. ಸೊ ಟೊಮೊಟೊ ಗೊಜ್ಜು ಮಾಡಿಕೊಂಡು TV ನೋಡಿಕೊಂಡು ತಿಂತಾಯಿದ್ದೀವಿ. ನೋಡಿ, ಟೈಮ್ 9:30 ಆಯಿತು. ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೇನು ಮಲಗಿಬಿಡೋದಷ್ಟೇ, ಪಾಪುನ ಮಲಗಿಸಿದ ತಕ್ಷಣ. ಫ್ರೆಂಡ್ಸ್, ಈ ಲಾಗ್ ಇಷ್ಟ ಆಯಿತು ಅನಿಸುತ್ತೆ. ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.